Hello everyone, welcome back to Manassu Kannada vlogs. ಈ ಬಾರಿ ಜನವರಿ ಹದಿನಾಲ್ಕನೇ ತಾರೀಕು ಮಂಗಳವಾರದಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಕರ ಸಂಕ್ರಾಂತಿ ಬಂದಿದೆ. ಸೂರ್ಯದೇವನು ಧನು ರಾಶಿಯಿಂದ ಹೊರಬಂದು ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು ಮಕರ ಸಂಕ್ರಾಂತಿ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ಈ ಸಂಕ್ರಾಂತಿ ಹಬ್ಬದ ದಿನಕ್ಕೆ ಒಂದು ವಿಶೇಷವಾದ ಮಹತ್ವವೇ ಇದೆ. ಅದರಲ್ಲೂ ವಿಶೇಷವಾಗಿ ಸಂಕ್ರಾಂತಿ ಹಬ್ಬದ ದಿನದಂದು ನಾವು ದಾನ ಮಾಡುವುದರಿಂದ ವಿಶೇಷವಾದ ಫಲಗಳನ್ನು ಪಡೆದುಕೊಳ್ಳಬಹುದು. ಜೊತೆಗೆ ನಮಗೆ ಹಿಡಿದಿರುವಂಥ ಅಷ್ಟ ದರಿದ್ರ ಅನ್ನೋದು ಏನಿದೆಯೋ ಅದೆಲ್ಲವೂ ಕೂಡ ಕಳೆದು ವರ್ಷ ಪೂರ್ತಿ ಕೂಡ ಧನಲಾಭ ಅನ್ನೋದು ಆಗುತ್ತದೆ. ಜೊತೆಗೆ ಗ್ರಹ ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಹಾಗೆಯೇ ದಾನ ಮಾಡುವುದರ ಜೊತೆಗೇ ನಾವು ಈ ಮೂರು ವಸ್ತುಗಳನ್ನು ಸಂಕ್ರಾಂತಿ ಹಬ್ಬದ ದಿನ ಅಪ್ಪಿತಪ್ಪಿಯೂ ಕೂಡ ದಾನ ಮಾಡಲೇಬಾರದು ಅಂತ ಹೇಳ್ತಾರೆ. ಹಾಗಾದರೆ ಆ ವಸ್ತುಗಳು ಯಾವುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲಿಗೆ ಸಂಕ್ರಾಂತಿ ಹಬ್ಬದ ದಿನದಂದು ಯಾವ ವಸ್ತುಗಳನ್ನು ದಾನ ಮಾಡಬಹುದು ಅನ್ನೋದನ್ನು ನೋಡೋಣ. ಮಕರ ಸಂಕ್ರಾಂತಿಯ ದಿನದಂದು ಮೊದಲನೆಯದಾಗಿ ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೂರ್ಯದೇವನು ಬೆಲ್ಲದೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾನೆಯಂತೆ. ಹಾಗೆಯೇ ಶನಿದೇವರು ಎಳ್ಳಿನೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾರೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯನು ತನ್ನ ಮಗನಾದ ಶನಿಯ ಮನೆಗೆ ಹೋಗುತ್ತಾರೆಯಂತೆ. ಅಂದರೆ ಮಕರ ರಾ ಮಕರ ರಾಶಿಯ ಮನೆಗೆ ಹೋಗುತ್ತಾರೆ ಅಂತೆ. ಆದ್ದರಿಂದ ಮಕರ ಸಂಕ್ರಾಂತಿಯ ದಿನದಂದು ಕಪ್ಪು ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡುವುದರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಶನಿ ಮತ್ತು ಸೂರ್ಯದೇವರು ಇಬ್ಬರು ಕೂಡ ಅಪ್ಪ ಮಗ ಆಗಿದ್ದರೂ ಕೂಡ ದ್ವೇಷದ ಭಾವನೆ ಇರುತ್ತೆ. ದ್ವೇಷದ ಭಾವನೆ ಇದ್ದರೂ ಕೂಡ ಆ ದಿನ ಸೂರ್ಯದೇವನು ಶನಿಯ ಮನೆಗೆ ಹೋಗುವುದು ಪ್ರೀತಿಯ ಸಂಕೇತ. ಹಾಗಾಗಿ ಕಪ್ಪು ಎಳ್ಳನ್ನು ದಾನ ಮಾಡುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ಬೆಲ್ಲವನ್ನು ನಾವು ಸೂರ್ಯದೇವರಿಗೆ ಸಂಬಂಧಿಸಿದ್ದೀವಿ. ಈ ಬೆಲ್ಲವನ್ನು ನಾವು ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ದಾನ ಮಾಡುವುದರಿಂದ ಗುರು ಮತ್ತು ಸೂರ್ಯನಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ಒಟ್ಟಾರೆಯಾಗಿ ಆ ದಿನ ಕಪ್ಪು ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡುವುದರಿಂದ ಶನಿ ದೋಷಗಳು ಹಾಗೆಯೇ ರಾಹುಕೇತುವಿನ ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಮಕರ ಸಂಕ್ರಾಂತಿಯ ಸಮಯದಲ್ಲಿ ತುಂಬಾ ಯಾವಾಗಲೂ ಕೂಡ ಚಳಿ ಹೆಚ್ಚಾಗಿರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಕಂಬಳಿಯನ್ನು ಅಥವಾ ವಸ್ತ್ರವನ್ನು ದಾನ ಮಾಡುವುದು ತುಂಬಾ ಒಳ್ಳೆಯದು. ಅಗತ್ಯವಿರುವವರಿಗೆ ಕಂಬಳಿ ಮತ್ತು ವಸ್ತ್ರದಾನ ಮಾಡುವುದರಿಂದ ರಾಹು ಮತ್ತು ಶನಿ ಇಬ್ಬರಿಗೂ ಸಂಬಂಧಿಸಿದ ತೊಂದರೆಗಳು ಖಂಡಿತವಾಗಿಯೂ ಕೂಡ ದೂರವಾಗುತ್ತವೆ. ಹಾಗೆಯೇ ಕಿಚಡಿಯನ್ನು ದಾನ ಮಾಡಬೇಕು. ಮಕರ ಸಂಕ್ರಾಂತಿಯನ್ನು ಕಿಚಡಿ ಹಬ್ಬ ಅಂತಲೂ ಕೂಡ ಕರೀತಾರೆ. ಕಿಚಡಿಯನ್ನು ಸಹ ದಾನ ಮಾಡುವುದರಿಂದ ಅನ್ನದಾನ ಮಾಡಿದಷ್ಟೇ ನಮಗೆ ಪುಣ್ಯ ಅನ್ನೋದು ಪ್ರಾಪ್ತಿಯಾಗುತ್ತದಂತೆ. ಧರ್ಮ ಗ್ರಂಥಗಳಲ್ಲೂ ಕೂಡ ಅನ್ನದಾನಗಳನ್ನು ದಾನಗಳಲ್ಲೇ ಮಹಾದಾನ ಅಂತ ಕೂಡ ಹೇಳಿದ್ದಾರೆ. ಕಿಚಡಿಯನ್ನು ದಾನ ಮಾಡುವುದರಿಂದ ಮನೆಯಲ್ಲಿ ಧನ ಮತ್ತು ಧಾನ್ಯಗಳ ಕೊರತೆ ಇರುವುದಿಲ್ಲ ಅನ್ನುವ ನಂಬಿಕೆ ಇದೆ. ಹಾಗೆಯೇ ಮಕರ ಸಂಕ್ರಾಂತಿಯ ದಿನದಂದು ತುಪ್ಪವನ್ನು ಕೂಡ ದಾನ ಮಾಡುವುದು ತುಂಬಾ ಒಳ್ಳೆಯದು. ಹಸುವಿನ ಹಾಲಿನಿಂದ ಮಾಡಿದ ತುಪ್ಪವನ್ನು ಆ ದಿನ ದಾನ ಮಾಡಬೇಕು. ಇದರಿಂದ ಸೂರ್ಯದೇವರು ಮತ್ತು ಗುರು ಇಬ್ಬರೂ ಕೂಡ ಇಬ್ಬರಿಂದ ಬರುವಂಥ ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ನೋಡಿ, ಈ ವಸ್ತುಗಳಲ್ಲಿ ಯಾವುದಾದರೂ ಒಂದು ವಸ್ತುವನ್ನಾದರೂ ಮಕರ ಸಂಕ್ರಾಂತಿಯ ಹಬ್ಬದ ದಿನ ದಾನ ಮಾಡುವುದರಿಂದ ನಮಗೆ ಹಿಡಿದಿರುವಂಥ ಅಷ್ಟ ದರಿದ್ರ ಅನ್ನೋದು ಖಂಡಿತವಾಗಿಯೂ ಕೂಡ ದೂರವಾಗುತ್ತದೆ. ದಾನ ಮಾಡುವುದರಿಂದ ನಮಗೆ ಯಾವುದೇ ಒಂದು ನಷ್ಟ ಕೂಡ ಆಗುವುದಿಲ್ಲ. ಅದರಲ್ಲೂ ಮುಖ್ಯವಾಗಿ ಕಪ್ಪು ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡಿ ತುಂಬಾ ಒಳ್ಳೆಯದು. ಹಾಗೆಯೇ ಅವತ್ತಿನ ದಿವಸ ಅಪ್ಪಿತಪ್ಪಿಯೂ ಕೂಡ ಈ ಮೂರು ವಸ್ತುಗಳನ್ನು ದಾನ ಮಾಡೋದಕ್ಕೆ ಹೋಗಬೇಡಿ.
ಮೊದಲನೆಯದು ಎಣ್ಣೆ. ಸಂಕ್ರಾಂತಿಯಂದು ಎಣ್ಣೆ ದಾನ ಮಾಡುವುದು ಒಳ್ಳೆಯದಲ್ಲ. ಹಬ್ಬದ ದಿನ ಎಣ್ಣೆ ದಾನ ಮಾಡಿದರೆ ಆರೋಗ್ಯ ಸಮಸ್ಯೆಗಳು ಬರುತ್ತವೆ ಅನ್ನುವ ನಂಬಿಕೆ ಇದೆ. ಎಣ್ಣೆಯನ್ನು ದಾನ ಮಾಡುವುದರಿಂದ ಒಂಥರ ನಕಾರಾತ್ಮಕ ಪರಿಣಾಮಗಳು ಕೂಡ ಉಂಟಾಗುತ್ತವೆ. ಹಾಗಾಗಿ ಸಂಕ್ರಾಂತಿ ಹಬ್ಬದ ದಿನ ಯಾವುದೇ ಕಾರಣಕ್ಕೂ ಎಣ್ಣೆಯನ್ನು ದಾನ ಮಾಡೋದಕ್ಕೆ ಹೋಗಬೇಡಿ. ಇನ್ನೊಂದು ಎಲ್ಲರಿಗೂ ಗೊತ್ತೇ ಇದೆ, ಕಪ್ಪು ಬಟ್ಟೆಗಳನ್ನು ದಾನ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಸಂಕ್ರಾಂತಿ ದಿನ ದಾನ ಮಾಡಬೇಕು ಅಂತ ಹೇಳಿ ಕಪ್ಪು ಬಟ್ಟೆಗಳನ್ನು ದಾನ ಮಾಡೋದಕ್ಕೆ ಹೋಗಬೇಡಿ. ವಸ್ತ್ರದಾನ ಅಂದರೆ ಬೇರೆ ಕಂಬಳಿ ಆಗಿರ್ಬೋದು, ಹೊದಿಕೆ, ಈ ರೀತಿಯಾದ ಬಟ್ಟೆಗಳನ್ನು ದಾನ ಮಾಡಿ. ಆದರೆ ಕಪ್ಪು ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಕೂಡ ದಾನ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಚೂಪಾದ ವಸ್ತುಗಳನ್ನು ಕೂಡ ದಾನ ಮಾಡಬಾರ್ದು ಮಾಡಬಾರದು ಅವತ್ತಿನ ದಿವಸ. ಚಾಕು, ಕತ್ತರಿ, ಸೂಜಿ ಈ ಥರ ಚೂಪಾಗಿರುವಂಥ ವಸ್ತುಗಳನ್ನು ಅವತ್ತಿನ ದಿವಸ ದಾನ ಮಾಡೋದಕ್ಕೆ ಹೋಗಬೇಡಿ. ಅದರಿಂದ ನಕಾರಾತ್ಮಕ ಪರಿಣಾಮಗಳು ಉಂಟಾಗುತ್ತವೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.